ಹರಿ ಓಂ. ನಮಸ್ತೆ ವೀಕ್ಷಕರೇ. ಇವತ್ತಿನ ಅಭ್ಯಾಸದಲ್ಲಿ ನಾವು ಫೇಸ್ ಯೋಗ ಅಂದರೆ ಮುಖದ ಅಂದವನ್ನು ಹೆಚ್ಚಿಸೋದಕ್ಕೆ ಕೆಲವೊಂದಷ್ಟು ವ್ಯಾಯಾಮಗಳನ್ನು, ಎಕ್ಸಸೈಸ್ಗಳನ್ನು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ತುಂಬ ಜನ ತಲೆ ಕೆಡಿಸ್ಕೋತಾರೆ, ಅದರಲ್ಲೂ ಹೆಚ್ಚು ಹೆಣ್ಮಕ್ಳು. Antiaging ಆಗಿರಬೇಕು, ಮುಖ ತುಂಬ ಏಜ್ ಆದಂಗೆ ಕಾಣಬಾರ್ದು, ತುಂಬ ಪ್ರಾಯ ಆದಂಗೆ ಕಾಣಬಾರ್ದು ಅನ್ನೋದನ್ನು ತುಂಬ ರೀತಿಯಲ್ಲಿ ಒದ್ದಾಟ ಮಾಡಿಕೊಂಡು ಬ್ಯೂಟಿಷಿಯನ್ಗಳಿಗೆ ಒಂದಷ್ಟು ದುಡ್ಡು ಇಟ್ಕೊಂಡು ಬ್ಯೂಟಿ ಪಾರ್ಲರ್ಗೆ ಒಂದಷ್ಟು ದಿನನಿತ್ಯ ಸುತ್ತಾಡೋ ಥರ ಆಗೋಗ್ತಾ ಇದೆ. ಒಂದಷ್ಟು ಕ್ರೀಮ್ಗಳನ್ನೆಲ್ಲ ಅಪ್ಲೈ ಮಾಡಿಕೊಂಡು ಹೇಗೆ ಅಂತ ಪ್ರಯತ್ನಿಸ್ತಾ ಇರ್ತಾರೆ. ಆದರೆ ಇದು ನ್ಯಾಚುರಲ್ ಆಗಿ ನಮ್ಮ ಕೆಲವೊಂದು ಪ್ರೆಷರ್ ಪಾಯಿಂಟ್ಗಳನ್ನು ಆ್ಯಕ್ಟಿವ್ ಮಾಡಿಕೊಂಡು ಮುಖದ ಅಂದವನ್ನು, ಅಟ್ರಾಕ್ಟಿವ್ನೆಸ್ಸನ್ನು ಹೇಗೆ ಹೆಚ್ಚಿಸ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ತುಂಬ ರಿಂಕಲ್ಸ್ ಆಗಿರುತ್ತೆ, ಫೋರ್ಹೆಡ್ ಲೆವೆಲಲ್ಲಿ ರಿಂಕಲ್ಸ್ ಇರುತ್ತೆ, ಆ ರಿಂಕಲ್ ಫ್ರೀ ಮಾಡ್ಕೊಳ್ಳೋದಿರ್ಬೋದು. ಆ್ಯಂಡ್ ತುಂಬ ಸ್ಕಿನ್ ಸ್ಯಾಗ್ ಆದಂಗೆ ಇರುತ್ತೆ, ಅದನ್ನೇ ಅವಾಯ್ಡ್ ಮಾಡೋದಿರ್ಬೋದು. ಈ ಥರ ರೆಗ್ಯುಲರ್ ಪ್ರಾಕ್ಟೀಸ್ಗಳನ್ನ ಮಾಡೋದ್ರಿಂದ ಇಂಥವುಗಳನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ತಾ ಹೋಗ್ಬೋದು. ಡಬಲ್ ಚಿನ್ ಇರುತ್ತೆ, ಆ ಡಬಲ್ ಚಿನ್ನನ್ನು ಹೋಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಹಳೆ ಕಾಲದಲ್ಲಿ ಕೂಡ ನೋಡಿದ್ದಿರ್ಬೋದು, ಆಯಿಲ್ ಪುಲ್ಲಿಂಗ್ ಅಂತ ಒಂದು ಮೆಥಡ್ ಇತ್ತು. ಸೊ ಈ ಆಯಿಲ್ ಪುಲ್ಲಿಂಗ್ ಅಂದರೆ ಕೊಕೊನಟ್ ಆಯಿಲನ್ನು, ತೆಂಗಿನೆಣ್ಣೆನ ಬಾಯಲ್ಲಿ ಹಾಕ್ಕೊಂಡು ಅಂತ ಮಾಡ್ತಾ ಹೋಗ್ತಾ ಇದ್ದರು. ಸೊ ಅದು ಕೂಡ ಬೆಸ್ಟ್ ವೇ, ಚೆನ್ನಾಗಿ ಮಸಲ್ಸ್ಗಳಿಗೆ ಎಕ್ಸಸೈಸ್ ಸಿಗುತ್ತೆ. ಸೊ ಆ ರೀತಿ ಅಭ್ಯಾಸವನ್ನು ಕೂಡ ಮಾಡ್ಬೋದು. ಅಥವಾ ಈ ಕೆಲವೊಂದು ಎಕ್ಸಸೈಸ್ಗಳನ್ನು ಬಿಡುವು ಮಾಡ್ಕೊಂಡು, ಬಟ್ ಏನೇ ಮಾಡಿದ್ರು ಕನ್ಸಿಸ್ಟೆನ್ಸಿ, ರೆಗ್ಯುಲಾರಿಟಿ ಇರಬೇಕು. ಇಲ್ಲಾಂದರೆ ಅದು ಪ್ರಯೋಜನಕ್ಕೆ ಬರಲ್ಲ ನಮಗೆ. ಇವತ್ತೊಂದಿನ ನಮಗೆ ಫ್ರೀ ಇದ್ದೀವಿ, ಮೂಡಿದೆ ಅಂತ ಹೇಳಿ ಮಾಡಿ ಪ್ರಯೋಜನ ಇಲ್ದಂಗಾಗುತ್ತೆ, ಇನ್ನು ಯಾವಾಗಲೂ ನಮ್ಗೆ ನೆನಪು ಬಂದಾಗ ಮತ್ತೆ ಮಾಡಿದ್ರೆ. ಹಾಗಾಗಿ ನಿತ್ಯ ನಿರಂತರವಾಗಿ ಈ ಅಭ್ಯಾಸಗಳನ್ನ ಮಾಡ್ಕೊಂಬಂದರೆ ಖಂಡಿತವಾಗ್ಲೂ ನೀವು ಕೆಲವೊಂದು ಅಭ್ಯಾಸಗಳನ್ನ ಇನ್ಸ್ಟೆಂಟಾಗಿ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ಮಾಡಿದಾಗಲೇ ಆ ಭಾಗದಲ್ಲಿ ಒಂದು ರಕ್ತ ಪರಿಚಲನೆ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಇದಕ್ಕೆ ಎಷ್ಟೋ ಜನ ಎಷ್ಟೋ ಇನ್ವೆಸ್ಟ್ ಮಾಡ್ತಾರೆ, ಬಟ್ ಇದು ನ್ಯಾಚುರಲ್ ಆಗಿ ನಿಮಗೆ ಕೆಲವೊಂದು ಎಕ್ಸಸೈಸ್ಗಳನ್ನು ಮಾಡಿದಾಗ ಒಳಗಡೆಯಿಂದನೇ ಇಂಟರ್ನಲ್ ಆಗಿ ಗ್ಲೋ ಬರುವಂಥದ್ದಾಗಿರುತ್ತೆ. ಸೊ ರಕ್ತ ಸಂಚಾರ ಫೇಶಿಯಲ್ ಭಾಗಕ್ಕೆ, ಫೇಶಿಯಲ್ ಮಸಲ್ಗೆ ಚೆನ್ನಾಗಾಗಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವಾಗಲೂ ನಗ್ತಾ ಇರಬೇಕು. ಫೇಶಿಯಲ್ ಮಸಲಲ್ಲಿ ಯಾವುದೇ ಹಿಂಡುವಿಕೆ ಇರಬಾರ್ದು. ಆವಾಗ ಮುಖದ ಆಕರ್ಷಣೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಫ್ಯೂ ಎಕ್ಸಸೈಸನ್ನು, ಒಂದು ಕೆಲವು ವ್ಯಾಯಾಮಗಳನ್ನು ಕ್ವಿಕ್ಕಾಗಿ ಯಾವ್ದ್ಯಾವ್ದು ಹೇಗೆ ಹೇಗೆ ಮಾಡ್ಕೊಂಡು ಹೋಗ್ಬೋದು ಅಂತ ನೋಡ್ತಾ ಹೋಗೋಣ. ಆ್ಯಂಡ್ ಎಕ್ಸಸೈಸ್ಗಳನ್ನು ರಿಪೀಟ್ ರಿಪಿಟೇಷನ್ ಎಷ್ಟು ಸಲ ಮಾಡಬೇಕು ಅಂತ ನಿಮ್ಗಿರ್ಬೋದು. ನಿಮ್ಮ ಸಮಯಕ್ಕೆ ಹೊಂದಿಸ್ಕೊಂಡು ನೋಡಿಯಪ್ಪ, ಒಂದು ಎರಡು ಮೂರು ಎಕ್ಸಸೈಸನ್ನು ತೊಗೊಂಡು ಅದನ್ನೇ ಒಂದು ಮೂವತ್ತು ಮೂವತ್ತು ಸಲ ಮಾಡ್ತೀರಾ, ಫೈನ್, ಗುಡ್, ಓಕೆ. ನಿಮ್ಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ರಾಬ್ಲಮ್ ಇದೆ, ತುಂಬ ಡಬಲ್ ಚಿನ್ ಇದೆ ನನಗೆ, ಡಬಲ್ ಚಿನ್ ಅವಾಯ್ಡ್ ಆಗುವಂಥ ಎಕ್ಸಸೈಸ್ಗಳನ್ನೇ ಜಾಸ್ತಿ ಮಾಡ್ಕೊಳ್ಳಿ. ಅಥವಾ ನೀವು ಎಲ್ಲನೂ ಮಾಡ್ತೀರಾ ಓವರ್ ಆಲ್ ಅಂತಂದರೆ ಎಲ್ಲಾನು ಒಂದು ಹತ್ತು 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 ಮಾಡ್ಕೊಂಡು ಹೋದ್ರೂ ಓಕೆ. ನಿಮ್ಗೆ ಹೇಗೆ ನಿಮ್ಮ ಸಮಯ ಹೊಂದಿಸ್ಕೊಳಕ್ಕಾಗುತ್ತಾ ಅದಕ್ಕೆ ತಕ್ಕಂಗೆ ರಿಪಿಟೇಷನ್ನ ತಗೊಳ್ತಾ ಹೋಗ್ಬೋದು. ಹಾಗಾದರೆ ಎಕ್ಸಸೈಸ್ ಹೇಗೆ ಮಾಡೋದು ಅಂತ ನೋಡೋಣ, ಚಲೋ.
ಮೊದಲಿಗೆ ಫೋರ್ ಹೆಡ್ ಭಾಗವನ್ನು, ಫೋರ್ ಹೆಡ್ ಭಾಗದ ರಿಂಕಲನ್ನು ಫ್ರೀ ಮಾಡೋದಕ್ಕಿರುವಂಥ ಅಭ್ಯಾಸವನ್ನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ತೀವಿ. ಒಂದಷ್ಟು ಪ್ರಾಣಾಯಾಮ ಧ್ಯಾನಗಳನ್ನು ಮಾಡ್ಕೊಂಡು ಅಭ್ಯಾಸಕ್ಕೆ ಹೋದರೆ ಇನ್ನೂ ಒಳ್ಳೆಯದು. ಬಿಡುವಿದ್ರೆ ನಮಗೆ ಆರಾಮ್ ಅಂದರೆ ಕಾಮ್ ಡೌನ್ ಮಾಡಬೇಕು. First of all stress free ಆಗಬೇಕು. ಅದು ಮಾಡ್ಕೊಂಡು ಮಾಡಿದ್ರೆ ತುಂಬ ಉತ್ತಮ. ಅಟ್ಲೀಸ್ಟ್ ಅದು ಯಾವುದಕ್ಕಿಲ್ವ ಒಂದು ಓಂಕಾರ ಚಾಂಟ್ ಮಾಡ್ಕೊಂಡು ಕೂಡ ಅಭ್ಯಾಸವನ್ನು ತಗೋಬೋದು. ಈಗ ಫೋರ್ ಹೆಡ್ ಲೆವೆಲ್ನ ಅಭ್ಯಾಸವನ್ನು ನೋಡ್ತಾ ಹೋಗ್ತೀವಿ. ಎಲ್ಲ ಕೈಯ ಫಿಂಗರ್ ಟಿಪ್ಗಳನ್ನು ಎಲ್ಲಿ ಹಣೆಯ ಭಾಗಕ್ಕೆ ಅಂದರೆ ಹುಬ್ಬಿನ ಮೇಲ್ಭಾಗಕ್ಕೆ ಇಟ್ಟು upward. Inhale with the breath, that is important part. Synchronize with the breath. Inhale, exhale. Inhale, exhale. Upward lift ಅನ್ನ ಮಾಡ್ತಾ ಬರ್ತೀವಿ, ಮೇಲ್ಮುಖವಾಗಿ ಎತ್ತುತ್ತಾ ಬರ್ತೀವಿ. ತುಂಬ ಜನರಿಗೆ ಇಲ್ಲಿ ರಿಂಕಲ್ಸ್ ಇರುತ್ತೆ, ಅದು ಅವಾಯ್ಡ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಭಾಗವನ್ನ ಒಟ್ಟೊಟ್ಟಿಗೆ ಬೆರಳು ಸ್ಪರ್ಶ ಮಾಡಿ ಅಡ್ಡಡ್ಡಕ್ಕೆ ಅಗಲ ಅಗಲವಾಗಿ ಹೊರಿಸಾಂಟಲ್ ಸ್ಟ್ರೆಚ್ ಅನ್ನ ತಗೊಳ್ತೀವಿ. ಪ್ರೆಸ್ ಮಾಡಿ ಎಳಿತಾ ಬರೋದು, ಉಸಿರನ್ನ ಒಳಕ್ಕೆ ಎಳಿತಾ. ಇನ್ಹೇಲ್. ಎಷ್ಟು ನೀವು ಡೀಪ್ ಬ್ರೀದಿಂಗ್ ಮಾಡ್ತೀರೋ ಅಷ್ಟು ಸ್ಟ್ರೆಸ್ ಫ್ರೀ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. That is important. Yes, ಎರಡು ಎಕ್ಸಸೈಸನ್ನು ನಾವು ಫೋರ್ ಹೆಡ್ ಲೆವೆಲ್ಗೆ ಮಾಡಿದ್ವಿ. ಈಗ ನೆಕ್ಸ್ಟ್ ಕಣ್ಣಿನ ಭಾಗಕ್ಕೆ ಮಾಡ್ತೀವಿ. ಕಣ್ಣಿನ ಲೆನ್ಸಿನ ಒಂದು ಕೆಪಾಸಿಟಿಯನ್ನು ಇಂಪ್ರೂವ್ ಮಾಡೋಕ್ಕೆ ಮತ್ತು ಅಟ್ರಾಕ್ಟಿವ್ನೆಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಐಬಾಲ್ ಎಕ್ಸಸೈಸನ್ನು ಮಾಡೋದು ತುಂಬ ಒಳ್ಳೆಯದು. ಐಬಾಲ್ ಎಕ್ಸಸೈಸ್ ಅಂದರೆ ಐಬಾಲನ್ನು ಒಮ್ಮೆ ರೈಟ್ಗೆ, ಒಮ್ಮೆ ಲೆಫ್ಟ್ಗೆ, ಒಮ್ಮೆ ರೈಟ್ಗೆ, ಒಮ್ಮೆ ಲೆಫ್ಟ್ಗೆ, up down, up down, up down ಈ ರೀತಿ ಕೂಡ ಮೂವ್ ಮಾಡ್ತಾ ಹೋಗ್ಬೋದು. ಅಥವಾ ರೊಟೇಷನ್ ಮೂಮೆಂಟು. ಸೊ ಈ ಅಭ್ಯಾಸಗಳನ್ನ ಕೂಡ ಒಳ್ಳೆಯದು. ಲೆನ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಹೋಗುತ್ತೆ ಈ ಅಭ್ಯಾಸವನ್ನು ಮಾಡೋದ್ರಿಂದ. ಅದಲ್ಲದೆ ಹೊರಭಾಗದ ಸ್ಕಿನ್ನಿನ ಅಟ್ರಾಕ್ಷನ್ನ ಚೆನ್ನಾಗಿ ಮಾಡ್ಕೋಬೇಕು ಅಂತಂದರೆ ಸೊ ಎರಡು ಕೈಯ ಇಂಡೆಕ್ಸ್ ಫಿಂಗರ್ ಅಥವಾ ಎರಡೆರಡು ಫಿಂಗರ್ ತೊಗೊಂಡ್ರು ಓಕೆ. ಸೊ ಕಣ್ಣಿನ ಮೇಲ್ಭಾಗದಿಟ್ಟು ಈ ಪೋರ್ಷನನ್ನು ಕವರ್ ಆಗುವ ರೀತಿಯಲ್ಲಿ ಜಸ್ಟ್ ಜೆಂಟಲ್ ಆಗಿ ಫೆದರ್ ಮಸಾಜನ್ನು ತಗೊಳ್ತಾ ಬರ್ತೀವಿ. ಅಥವಾ ಮೂರು ಫಿಂಗರ್ ಇಟ್ಟು ಮಾಡ್ತೀರಂದ್ರೂ ಫೈನ್, ತೊಂದರೆ ಏನಿಲ್ಲ. ಒಂದು ಇಟ್ಟರು ಓಕೆ ಬೆರಳು, ಅಥವಾ ಎರಡು ಇಟ್ಟರು ಓಕೆ, ಮೂರಾದರೂ ಓಕೆ. ರೊಟೇಷನಲ್ ಮೂಮೆಂಟ್, ಉಸಿರಾಡ್ತಾ ಜೆಂಟಲ್ ಆಗಿ ಈ ಭಾಗವನ್ನ ಕವರ್ ಮಾಡ್ಕೊಂಡು ಬರಬೇಕು.
ಎಸ್, ಸಾಕು. ಎಷ್ಟು ಬೇಕು ರಿಪಿಟೇಷನ್ ಮಾಡ್ಬೋದು. ಈಗ ಇನ್ನೊಂದು ಅಭ್ಯಾಸ, ಎರಡೂ ಕೈಯಲ್ಲಿ ವಿ ಆಕಾರವನ್ನು ತಗೊಳ್ತೀವಿ. ಇಂಡೆಕ್ಸ್ ಮತ್ತು ಮಿಡಲ್ ಫಿಂಗರನ್ನು ತಗೊಂಡಿದ್ವಿ, ತೋಡು ಬೆರಳು ಮತ್ತು ಮಧ್ಯದ ಬೆರಳನ್ನು ಕೆಳಭಾಗದಿಂದ ಈ ಕಣ್ಣಿನ ಹೊರ ಅಂಚುಗಳಿಗೆ, ಎಡ್ಜ್ಗಳಿಗೆ ಕೈ ತಗೊಂಡೋಗಿ ನಿಲ್ಲಿಸುವ ರೀತಿ. ಇಲ್ಲೆಲ್ಲ ತುಂಬ ರಿಂಕಲ್ಸ್ ಇರುತ್ತೆ ಕಣ್ಣಿನ ಸೈಡಿನ ಭಾಗದಲ್ಲಿ, ಅದು ಫ್ರೀ ಆಗಕ್ಕೆ ಹೆಲ್ಪ್ ಆಗುತ್ತೆ. ಅಪ್ವಾರ್ಡ್ ಲಿಫ್ಟ್ ಅಂದರೆ ಸ್ಯಾಗ್ ಆಗ್ತಾ ಇರುತ್ತಲ್ವ ಸ್ಕಿನ್ನು, ಜೋತು ಬಿದ್ದಂಗೆ ಆಗ್ತಿರುತ್ತೆ, ಅದು ಅವಾಯ್ಡ್ ಆಗಕ್ಕೆ ಮೇಲ್ಮುಖವಾಗಿ ಚರ್ಮವನ್ನ, ಮಾಂಸಖಂಡವನ್ನ ಎಳೆದು ಲಿಫ್ಟ್ ಮಾಡಿ ನಿಲ್ಲಿಸುವ ಹಾಗೆ ಅಭ್ಯಾಸ ಇರುತ್ತೆ. ಎಸ್, ರಿಲ್ಯಾಕ್ಸ್. ಎರಡು ಅಭ್ಯಾಸ ಫೋರ್ ಹೆಡ್ಗೆ, ಎರಡು ಅಭ್ಯಾಸ ಕಣ್ಣಿಗೆ ಮಾಡ್ಕೊಂಡ್ವಿ. ನೆಕ್ಸ್ಟ್ ಈಗ ಚೀಕ್ ಲೆವೆಲ್ಗೆ ಹೋಗ್ತೀವಿ. ಬಲೂನ್ ಥರ ಬಲೂನಿಂಗ್ ಮಾಡ್ಕೋತೀವಿ ಚೀಕನ್ನು. ಎಷ್ಟಾಗುತ್ತಷ್ಟು ಇನ್ಹೇಲ್ ಮಾಡ್ಕೋತೀವಿ ಬಾಯಿಯ ಮೂಲಕ, ಉಬ್ಬಿಸ್ಕೊಳ್ತೀವಿ. ಫಿಂಗರನ್ನು lip on the finger, one finger or two ಫಿಂಗರನ್ನು ಇಟ್ಕೊಳ್ತೀವಿ, ಅದ್ರ ಮೇಲೆ ಹೋಲ್ಡ್ ಮಾಡ್ತೀವಿ. ಇನ್ನೂ ಪಾಸಿಬಿಲಿಟೀಸ್ ಇದ್ದರೆ ಟ್ಯಾಪ್ ಕೂಡ ಮಾಡ್ಬೋದು, ಅಥವಾ ಜಸ್ಟ್ ಹೋಲ್ಡ್ ಮಾಡಿ ಕೂಡ ನಿಲ್ಲಿಸ್ಕೋಬೋದು. ನಾನು ಎರಡೂ ಮಾಡಿ ತೋರಿಸ್ತೀನಿ. Relax, change the finger, relax. ಈ ಥರ ಟ್ಯಾಪ್ ಮಾಡೋದು ತುಂಬ ಇಫೆಕ್ಟಿವ್ ಆಗಿರುತ್ತೆ ಫಿಂಗರ್ ಟಿಪ್ಪಿಂಗಿಂದ ಈ ಥರ. ಓಕೆ, ಇದರ ರೀ ಇದೇ ರೀತಿಯಲ್ಲಿ ಇನ್ನೊಂದು ಸೆಕೆಂಡ್ ಅಭ್ಯಾಸ ಇದರಲ್ಲೇ ಬರುತ್ತೆ. ನಾಲ್ಕು ಸೈಡ್ಸ್ಗೆ ಏರನ್ನು ತುಂಬಿಸ್ಕೊಳ್ತಾ ಬರ್ತೀವಿ, ಬ್ಲೋ ಮಾಡ್ತಾ ಬರ್ತೀವಿ. ರಿಲ್ಯಾಕ್ಸ್. ಈಗ ನಮ್ಮ ಲಾಫಿಂಗ್ ಲೈನನ್ನು, ಈ ಲಾಫಿಂಗ್ ಲೈನನ್ನು ಚೆನ್ನಾಗಿ ಮಾಡ್ಕೋಬೇಕು ಅಂತ ಇರುತ್ತೆ. ಅದು ಒಬ್ಬೊಬ್ಬರಿಗೆ ಲಾಫಿಂಗ್ ಲೈನೇ ಬೀಳ್ತಾ ಇರಲ್ಲ. ಸೊ ಅದನ್ನು ಇಂಪ್ರೂವೈಸೇಷನ್ ಮಾಡ್ಕೊಳ್ಳೋಕ್ಕೆ ಈ ಅಭ್ಯಾಸ ಹೆಲ್ಪ್ ಆಗುತ್ತೆ. Tap on the laughing line.
ರಿಲ್ಯಾಕ್ಸ್. ಎಸ್, ಈಗ ನೆಕ್ಸ್ಟ್ ಅಭ್ಯಾಸವನ್ನು ಮಾಡ್ತೀವಿ. ನಾವು ಚಿಕ್ಕ ಮಕ್ಕಳಾಗಿದ್ದಾಗೆಲ್ಲ ಶಾಲಾ ದಿನಗಳಲ್ಲೆಲ್ಲ ಆಡ್ತಿದ್ವಿ. ಸೊ ಮುಖವನ್ನು ಸಿಂಡರ್ಸ್ಕೋತಾ ಇದ್ವಿ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಸೊ ಅದು ಆಟ, ಅದು ಇವಾಗ ವ್ಯಾಯಾಮ ಆಗಿ ನಮಗೆ ಪರಿಗಣಿಸಲ್ಪಡುತ್ತೆ. ಮುಖದ ಭಾಗವನ್ನು, ಮೂತಿಯನ್ನು ಒಮ್ಮೆ ಆ ಕಡೆಗೆ, ಒಮ್ಮೆ ಈ ಕಡೆಗೆ ಸ್ಟ್ರೆಚ್. ನೆನಪಿಗೆ ಬರ್ತಿದ್ಯಾ? ಶಾಲಾ ದಿನಗಳಲ್ಲೆಲ್ಲ ನಾವು ಮಾಡ್ತಿದ್ವಲ್ವ ಸ್ಕೂಲ್ ಡೇಸಲ್ಲೇ, ಹೋಗಿ ನಿನ್ನ ಹತ್ರ ನಾನು ಮಾತಾಡಲ್ಲ ಟು ಅಂದ್ಕೊಂಡು ಮುಖ ತಿರುಗಿಸ್ಕೊತಾ ಇದ್ವಿ. ಸೊ ಅದು ಇವಾಗ ವ್ಯಾಯಾಮ ಆಗಿ ನಾವು ಪರಿಗಣಿಸ್ತಾ ಇದ್ವಿ. Okay, done. Next ಅಭ್ಯಾಸವನ್ನು ಮಾಡ್ತೀವಿ. ಇದನ್ನು ಕೂಡ ಆಟದ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಎರಡು ಬಾಯಿಯ ಭಾಗವನ್ನು, ಅಂದರೆ ಲಿಪ್ಪಿನ ಭಾಗವನ್ನು ಒಳಗೆ ಕೇಳ್ಕೊಳ್ತೀವಿ. ಸ್ಕಿನ್ನ ಭಾಗ ತುಂಬ ಪ್ಲಫಿ ಪ್ಲಫಿ ಆಗಿದೆ ಅಂತಂದರೆ, ತುಂಬ ದಪ್ಪ ದಪ್ಪ ಇದೆ ನಮ್ಮ ಕೆನ್ನೆಗಳು ಅಂತಂದರೆ ಹೆಲ್ಪ್ ಆಗುತ್ತೆ. ಇದು ಒಳಕ್ಕೆ ಹೋಗುತ್ತೆ ಈ ಸ್ಕಿನ್ನ ಪೋರ್ಷನ್. ಇದನ್ನು ಮಾಡೋದ್ರಿಂದ ಫಿಶ್ ಫಿಶ್ ರೀತಿಯಲ್ಲಿ, ಫಿಶ್ ಫೇಸ್ ಅಂತ ಹೇಳ್ತೀವಿ, ಫಿಶ್ ರೀತಿಯಲ್ಲಿ ಬಾಯಿಯನ್ನು ಮಾಡ್ತೀವಿ. ಫೈನ್, ಸಾಕು. ನೆಕ್ಸ್ಟ್ ಇನ್ನೊಂದು ಸಿಂಪ್ಲೆಸ್ಟ್ ಸಿಂಪ್ಲೆಸ್ಟ್ ಏನಪ್ಪ ಅಂದರೆ, ಏನಾದರೂ ಸೀಡ್ಸನ್ನು ನಾವು, ಅಗಸೆ ಬೀಜನೋ ಏನಾದರೂ ಸೀಡ್ಸನ್ನು ನಾವು ತಿಂತಾ ಇದ್ದರೆ ಹೇಗೆ ಜಗಿತಾ ಇರ್ತೀವಿ, ಒಂದು ಚ್ವಿಂಗಮ್ ತಿನ್ನೋವಾಗ ಮುಖದ ಭಾಗಕ್ಕೆ ಇಷ್ಟು ಚೆನ್ನಾಗಿ ವ್ಯಾಯಾಮ ಸಿಗ್ತಾ ಇರುತ್ತೆ, ಫೇಶಿಯಲ್ ಮಸಲ್ ಎಲ್ಲ ಚೆನ್ನಾಗಿ ಮೂವ್ ಆಗ್ತಾ ಇರುತ್ತೆ, ಬ್ಲಡ್ ಫ್ಲೋ ಆಗುತ್ತೆ. ನಾವು ಫೇಶಿಯಲ್ ಮಾಡಿಸಿದಾಗ ಬ್ಯೂಟಿ ಪಾರ್ಲರ್ಲಿ ಏನಾಗೋದು, ಸೇಮ್ ಇಫೆಕ್ಟ್, ಅದೇ ಇಫೆಕ್ಟು ಇಲ್ಲಿ ಏನನ್ನಾದರೂ ತಿಂತಾ ಇರುವ ಹಾಗೆ ನಾವೇ ಗ್ರಹಿಸ್ಕೊಂಡು ಜಗಿತಾ ಇರುವಂಥ ಅಭ್ಯಾಸವನ್ನು ಮಾಡ್ತೀವಿ. ಎಲ್ಲ ಮೂವ್ಮೆಂಟ್ ಆಗ್ತಾ ಬರುತ್ತೆ facial muscle. Fine, done. Next ಮುಖದ ಭಾಗವನ್ನೆಲ್ಲ ಪೂರ್ತಿಯಾಗಿ ಹಿಂಡ್ತೀವಿ, ಫುಲ್ ಇನ್ಹೇಲ್ ಮಾಡ್ಕೊಂಡು ಹಿಂಡ್ತೀವಿ, ಮತ್ತೆ ಬಿಡ್ತೀವಿ. ಇದು ಕೂಡ ಬ್ಲಡ್ ಫ್ಲೋ ಓವರ್ ಆಲ್ ಫೇಸ್ಗಾಗೋದಕ್ಕೆ ಹೆಲ್ಪ್ ಆಗುತ್ತೆ. ರಿಲ್ಯಾಕ್ಸ್. ಹಲ್ಲಿನ ಭಾಗವನ್ನು ಕೂಡ ಕಚ್ಕೊಳ್ತೀವಿ.
ಆ್ಯಂಡ್ ಒಂದು ಪ್ರಿಕಾಷನ್, ಈ ಅಭ್ಯಾಸವನ್ನು ಟೈಟನಿಂಗ್ ಮಾಡೋ ಅಭ್ಯಾಸವನ್ನು ಹೈ ಬಿ ಪಿ ಇರೋರು ತುಂಬ ಟೈಟ್ ಮಾಡೋ ಅಭ್ಯಾಸವನ್ನು ತಗೊಳ್ಳೋದು ಬೇಡ. ವೆರಿ ಜೆಂಟಲ್ ಆಗಿ ಎಷ್ಟಾಗುತ್ತಷ್ಟು ಲೈಟಾಗಿ ಪ್ರೆಷರನ್ನು ಕೊಟ್ಟು ಇನ್ಹೇಲ್ ಮಾಡಿ, ಟೈಟ್ ಮಾಡಿ and exhale release. Do not hold it, ತುಂಬ ಹೊತ್ತು ಹೋಲ್ಡ್ ಮಾಡೋದು ಬೇಡ. Okay, done. Next important ಒಂದು ಅಭ್ಯಾಸ, ತುಂಬ ಈಸಿ ಆಗಿರೋ ಅಭ್ಯಾಸ ಕೂಡ ಹೌದು, ತುಂಬ ಫನ್ನಿ ಆಗಿರೋ ಅಭ್ಯಾಸ ಕೂಡ ಹೌದು. ಏನಪ್ಪ ಅಂದರೆ ಕಿಸ್ ಕೊಡೋದು ಮತ್ತು ನಗೋದು, ಕಿಸ್ ಕೊಡೋದು ನಗೋದು. ಈ ಚಿನ್ನು ಕೆಳಭಾಗ ಡಬಲ್ ಚಿನ್ ಬಂದಿರುತ್ತಲ್ಲ, ದಪ್ಪ ದಪ್ಪಕ್ಕೆ ಬಂದಿರುತ್ತಲ್ಲ, ಆ ಮಸಲನ್ನ ಹೋಗ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಲೈಟಾಗಿ ಕತ್ತನ್ನೆತ್ತೀವಿ, ಚೆನ್ನಾಗಿ ಎಳೀತಾ ಇದೆ ನೋಡಿ ಈ ಪೋರ್ಷನ್ ನೋಡಿ. ಸ್ಮೈಲ್. ಪಾರ್ಟ್ನರ್ ಜೊತೆಗೆ ಮಾಡೋಕ್ಕೆ ಚೆನ್ನಾಗಿರುತ್ತಲ್ಲ, ಸ್ಪೌಸ್ ಜೊತೆಗೆ ಮಾಡೋದಕ್ಕೆ ಅದ್ಭುತವಾಗಿರುತ್ತೆ ಈ ಅಭ್ಯಾಸ ಒಂದು. ಕಿಸ್ ಆ್ಯಂಡ್ ಸ್ಮೈಲ್. ಎಳೀತು ಫುಲ್ ಈ ಮಸಲ್ ಎಳೀತು. ಎಸ್ಪೆಷಲಿ ಇದು ಡಬಲ್ ಚಿನ್ನಿಗಿರುವಂಥ ಅಭ್ಯಾಸ. ಇನ್ನೊಂದು ಮೇಯ್ನ್ ಆಗಿ ಡಬಲ್ ಚಿನ್ನಿಗೆ ಮಾಡುವಂಥ ಅಭ್ಯಾಸ. ಫೈನ್. ಹಾಂ, ಅದೇ ರೀತಿಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್, ಇದನ್ನು ಕೂಡ ಚಿಕ್ಕ ಮಕ್ಕಳಾಗಿದ್ದಾಗ ನಾವು ಆಡ್ತಿದ್ವಿ, ಅದೇ ಅಭ್ಯಾಸ. ಈಗ ಅದು ಡಬಲ್ ಚಿನ್ನನ್ನು ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಕೂಡ. ನಮ್ಮ ನಾಲಿಗೆ ಭಾಗವನ್ನು ಮೂಗಿಗೆ ಟಚ್ ಮಾಡೋಕ್ಕಾಗುತ್ತಾ ನೋಡೋಣ ಅಂತ ಹೇಳಿ ನಾವೆಲ್ಲ ಆಡ್ತಿದ್ವಿ ಅಲ್ವಾ, ಅದೇ ಆಟ. ಈಗ ನಾಲಿಗೆನ ಮೇಲೆ ಕೆಳೆದು ಮೂಗಿಗೆ ಟಚ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ, ಅವಾಗ ಈ ಭಾಗದ ಮಸಲ್ ಚೆನ್ನಾಗಿ ಮೂಮೆಂಟ್ ಸಿಗ್ತಾ ಹೋಗುತ್ತೆ. Do not hold, just lift and leave it. ಮೂಗಿಗೆ touch ಆಗಬೇಕು ಅಂತಿಲ್ಲ, ಆ ಎಳೆಯೋದು, ಆ ಮೂಮೆಂಟ್ ಮಾತ್ರ ಬೇಕಾಗಿರೋದು.
Okay, done. Next ಅಭ್ಯಾಸ, ಓವರಾಲ್ ಫೇಸ್ಗೆ ಕೊನೆಯಲ್ಲಿ ಒಂದು ಬ್ಲಡ್ ಫ್ಲೋ ಆಗೋದಕ್ಕೆ ಅಥವಾ ಇದನ್ನ ಮಾತ್ರ ಮಾಡ್ತೀರಂದ್ರೂ ಓಕೆ, ಅಭ್ಯಾಸವನ್ನು ತಗೊಳ್ತೀವಿ. ಜಸ್ಟ್ ಒಮ್ಮೆ ಕಣ್ಣು ಮುಚ್ಚಿ ಎಲ್ಲ ಭಾಗಕ್ಕೂ ಟ್ಯಾಪ್ ಮಾಡ್ತಾ ಬರೋದು. ಎರಡೂ ಕೈಯ ಫಿಂಗರ್ ಟಿಪ್ಪಿಂದ tap tap tap. Yes, at last ಕಣ್ಣು ಮುಚ್ಚಿದ್ದೀರಾ, I relaxation, I ರಿಲ್ಯಾಕ್ಸೇಷನ್ಗೆ ಪಾಮಿಂಗ್ ಅಂತ ಕರಿತೀವಿ. ಪಾಮಿಂಗನ್ನು ಮಾಡ್ತಾ ಬರ್ತೀವಿ. ಚೆನ್ನಾಗಿ ಅಂಗೈಯನ್ನು ಉಜ್ಜಿ ಬಿಸಿ ಮಾಡ್ಕೊಳ್ತೀವಿ. ಫಿಂಗರ್ ಭಾಗವನ್ನು, ಬಿಸಿಯಾಗಿರುವ ಫಿಂಗರ್ ಭಾಗವನ್ನು ಇನ್ಸೈಡನ್ನು ಒಳಕ್ಕೆ ಭಾಗವನ್ನು ಕಣ್ಣಿಗೆ ಇಟ್ಟಿದ್ದೀವಿ. ಇಲ್ಲಿ ನಾವು ಒಂದೊಂದೇ ಕಣ್ ಬೆರಳನ್ನು ಓಪನ್ ಮಾಡಿ ಮಾಡ್ತಾ ಬರ್ತೀವಿ. Open, close, open, close. Relax. Blink your eyes and open. Yes, ಇದೊಂದಷ್ಟು ಅಭ್ಯಾಸಗಳನ್ನು ನಾವು ನೋಡಿದ್ದೀವಿ. ಬಹುಶಃ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಈಸಿಯಾಗಿದೆ ಕೂಡ, ಮಾಡ್ತಾ ಹೋಗ್ಬೋದು. ತುಂಬ ಸಮಯ ಏನು ಬೇಕಾಗಲ್ಲ. ನಾವು ಎಲ್ಲಿ ಫ್ರೀ ಇರ್ತೀವೋ ಅಲ್ಲಿ ಕೂತ್ಕೊಂಡು ಮಾಡ್ಬೋದು. ಜರ್ನಿ ಮಾಡ್ತಿದ್ವಿ, ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ, ಫ್ರೀ ಇದ್ದೀವಿ, ಆ ಟೈಮನ್ನು ಕೂಡ ಬಳಸ್ಕೋಬೋದಾಗಿರುತ್ತೆ. ಸೊ
ಆ್ಯಂಡ್ ಇದೆಲ್ಲದರ ಜೊತೆಗೆ ನೆನಪಲ್ಲಿ ಮಾಡಬೇಕಾಗಿರೋದು ಒಳ್ಳೆಯ ಆಹಾರ, ಚೆನ್ನಾಗಿ ನೀರು ಕುಡಿಬೇಕು ಆ್ಯಂಡ್ ಚೆನ್ನಾಗಿ ನಿದ್ದೆಯನ್ನು ತೊಗೊಂಡಿರಬೇಕು. ಇದು ತುಂಬ ಮುಖ್ಯವಾಗಿರೋದು. ನ್ಯಾಚುರಲ್ ಆಗಿ ನಮಗೆ ಅಂದವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಸಹಾಯಕ ಬರುವಂಥದ್ದು.
ಹಾಗಾಗಿ ಅಭ್ಯಾಸವನ್ನು ನಿತ್ಯ ನಿರಂತರವಾಗಿ ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.